ರಾಗಿ ಹುಲ್ಲಿನ ಮೆದೆಗಳಿಗೆ ಆಕಸ್ಮಿಕ ಬೆಂಕಿ ಬಿದ್ದು ಸುಟ್ಟು ಹೋದ ಘಟನೆ Periyapatna ತಾಲೂಕಿನ Naganahalli ಗ್ರಾಮದಲ್ಲಿ ನಡೆದಿದೆ. Naganahalli ಗ್ರಾಮದ ಪ್ರಕಾಶ್, ಚೆನ್ನಯ್ಯ, ಮೂಡ್ಲಯ್ಯ ಅವರಿಗೆ ಸೇರಿದ್ದ ಹುಲ್ಲಿನ ಮೆದೆಗಳು ಇದಾಗಿದ್ದು, ಮೊದಲು ಬೆಂಕಿ ಕಾಣಿಸಿಕೊಂಡಾಗ ಗ್ರಾಮಸ್ಥರು, ಮಹಿಳೆಯರು ಬೆಂಕಿ ನಂದಿಸಲು ನೀರಿನ ಕೊಡದಲ್ಲಿ ನೀರು ತಂದು ಹಾಕಿದರೂ ಬೆಂಕಿ ನಂದಿಸಲು ಸಾಧ್ಯವಾಗಲಿಲ್ಲ. ಸ್ಥಳಕ್ಕೆ Periyapatna ಅಗ್ನಿಶಾಮಕ ಠಾಣೆಯ ತಂಡದವರು ಆಗಮಿಸಿ ಬೆಂಕಿ ನಂದಿಸಲು ಹರಸಾಹಸ ಪಟ್ಟಿದ್ದಾರೆ. ಒಂದೆಡೆ ಬೆಂಕಿ ನಂದಿಸಿದರೆ ಮತ್ತೊಂದೆಡೆ ರಾಗಿ ಹುಲ್ಲಿನ ಮೆದೆ ಹೊತ್ತಿ ಉರಿತಾ ಇತ್ತು. ಅಗ್ನಿಶಾಮಕ ವಾಹನದ ನೀರು ಖಾಲಿಯಾದ ನಂತರ ಪಕ್ಕದ ಕೆರೆಯಲ್ಲಿ ನೀರು ತುಂಬಿಸಿಕೊಂಡು ಬೆಂಕಿ ನಂದಿಸಿದ ಘಟನೆಯೂ ಕೂಡ ಬೆಳಕಿಗೆ ಬಂತು. ರೈತರಾದ ಚೆನ್ನಯ್ಯ ಮಾತನಾಡಿ, ನಾನು ಬೇರೆಯವರ ಜಮೀನು ಮಾಡಿಕೊಂಡು ರಾಗಿ ಬೆಳೆದಿದ್ದೆ. 4 ಟ್ರ್ಯಾಕ್ಟರ್ ಹುಲ್ಲನ್ನ ನಮ್ಮ ದನಗಳಿಗೆ ಮೇವಿಗಾಗಿ ಶೇಖರಣೆ ಮಾಡಿಟ್ಟಿದ್ದೆ. ಬೆಂಕಿ ಹೇಗೆ ಹೊತ್ತಿಕೊಂಡಿತು ಗೊತ್ತಾಗಲಿಲ್ಲ. ಅಗ್ನಿಶಾಮಕ ದಳದವರು ಬೆಂಕಿ ನಂದಿಸಲು ಶ್ರಮಪಟ್ಟರೂ ಸಾಧ್ಯವಾಗಲಿಲ್ಲ. ಸರ್ಕಾರ ನನಗೆ ಪರಿಹಾರ ನೀಡಬೇಕು ಅಂತ ತಮ್ಮ ಅಳಲನ್ನ ತೋಡಿಕೊಂಡ್ರು. ಪ್ರಕಾಶ್ ಹಾಗೂ ಮೂಡ್ಲಯ್ಯ ಅವರು ಸಹ ತಮ್ಮ ರಾಗಿ ಹುಲ್ಲಿನ ಮೆದೆ ಸುಟ್ಟು ಹೋಗಿದೆ, ಸರ್ಕಾರ ಪರಿಹಾರ ನೀಡಬೇಕು ಅಂತ ಮನವಿಯನ್ನ ಮಾಡಿದ್ರು.
ಪ್ರಕಾಶ ಸರ್, ನಾನು Naganahalli ಯಿಂದ, Periyapatna ತಾಲೂಕು ಬೆಟ್ಟದಪುರ Naganahalli ಇಂದ ಮಾತಾಡ್ತಾ ಇರೋದು. ಇದು ನಮಗೆ ಅನಾವಶ್ಯಕವಾಗಿ ಬೆಂಕಿ ಬಿದ್ದುಬಿಟ್ಟು ಹುಲ್ಲುಗುಡ್ಡೆ ನಾಶವಾಯಿತು ಸರ್. ಸುಮಾರು ಒಂದು 3 ಟ್ರ್ಯಾಕ್ಟ್ರ್ ಹುಲ್ಲಿತ್ತು, ಅದರಲ್ಲಿ ಒಂದು 350-400 ಕಟ್ಟು ಹುಲ್ಲು ನಾಶ ಆಯಿತು. ಇಲ್ಲ ಅಂದರೆ ಈಗ ನನಗೆ 1 ಲಕ್ಷ ರೂಪಾಯಿ ಮೇಲೆ ಲಾಸ್ ಆಗಿದೆ. ಇದಕ್ಕೆ ನಮ್ಮ ಹಸು ಸಾಕೊಂಡಿದ್ದೀವಿ, ಕೂಲಿ ಮಾಡೋ ಜನಗಳು, ಬಡ ಜನ ಬರ್ತೀವಿ ನಾವು, ಪೂರ್ತಿ ನಮ್ಮ ಹತ್ರ ಜಮೀನಿಲ್ಲ, ಭಾರಿ ತೊಂದರೆಲಿದ್ದೀವಿ. ಈ ಬರಗಾಲ ಬಿಸಿಲುಗಾಲ ಬೇರೆ ಪರಿಸ್ಥಿತಿ ಇದೆ, ಈ ಥರ ಆಗಿದೆ. ನಾವು ಸಾಯ್ಬೇಕೋ ಬದುಕಬೇಕು ಆ ಸ್ಥಿತಿಗೆ ಬಂದಿರ್ತೀವಿ ಇವತ್ತು. 3 ಗುಡ್ಡೆ ಇಲ್ಲಿ ಲಾಸ್ ಆಯಿತು ಸರ್. ನಾವು ಏನು ಮಾಡೋಂಗಿಲ್ಲ. ನನ್ನ ತಮ್ಮ ಹಾಕ್ಕೊಂಡಿದ್ದ, ನಾನು ಹಾಕ್ಕೊಂಡಿದ್ದೆ, ನಮ್ಮ ಪಕ್ಕದವ್ರು ಯಾರು ಹಾಕ್ಕೊಂಡಿದ್ರು, ಎಲ್ಲ ಅನಾವಶ್ಯಕವಾಗಿ ಸುಟ್ಟು ನಾಶವಾಗುತ್ತೆ. ಆಕಸ್ಮಿಕ ಏನು ಅಂತ ಗೊತ್ತಿಲ್ಲ. ಸರ್ಕಾರದಿಂದ ಪರಿಹಾರ ಕೊಡಬೇಕು.
ನಾನು Naganahalli, Periyapatna ತಾಲೂಕು, ಮೈಸೂರು ಡಿಸ್ಟಿಕ್ಕು, ಹುಚ್ಚೇನ್ ಮಗ ಚೆನ್ನಯ್ಯ ಅಂತ. ನಾನು Naganahalli ಯಿಂದ ಒಂದು 3-4 ಎಕರೆ ಜಮೀನು ಮಾಡಿಕೊಂಡು ರಾಗಿ ಬೆಳೆ ಮಾಡಿದ್ದೆ. ಬೇರೆಯವ್ರ ಜಮೀನಲ್ಲಿ ಎಲ್ಲ ಪೂರ್ತಿ ಆಕಸ್ಮಿಕವಾಗಿ ಕತ್ಕೊಂಡು ಎಲ್ಲ ಬೂದಿ ಬೆಂದೋಗಿದೆ. ಫೈರ್ ಇಂಜಿನ್ ಆಫೀಸರ್ ಎಲ್ಲ ಬಂದರು, ತುಂಬ್ಸೋಕ್ಕೆಲ್ಲ ಪ್ರಯತ್ನ ಪಟ್ಟರು, ಆಗಲಿಲ್ಲ. ಸುಮಾರು ಎಲ್ಲ ಸುಟ್ಟೋಗಿದೆ. ನಾಲ್ಕು ಟ್ರ್ಯಾಕ್ಟ್ರ್ ಹುಲ್ಲಿತ್ತು, ಪೂರ್ತಿ ಬೆಂದೆಲ್ಲ ಸುಟ್ಟೋಗಿದೆ. ದಯವಿಟ್ಟು ಸರ್ಕಾರದಿಂದ ನನಗೆ ಧನ ಸಹಾಯ ಮಾಡಬೇಕು. ನನಗೆ ಜಮೀನೆಲ್ಲ ಬೇರೆ ಜಮೀನು ಮಾಡಿಕೊಂಡು ನಾನು ಬೆಳೆದಿರೋದು. ನಾನು ದಯಮಾಡಿ ನನಗೆ ಸಹಾಯ ಮಾಡಿಕೊಡ್ಬೇಕು.
ಹುಲ್ಲ ಇಲ್ಲಿ ಹಾಕೊಂಡಿದ್ದ ರೋಡತ್ತಿಗೆ ಸಹ 1 ಎಕರೆದು ರಾಗಿ ಹುಲ್ಲು, ಒಂದು 40 ಕಂತೆ, ಒಂದು ಅರ್ಧ ಎಕರೆದು ನೆಲ ಹುಲ್ಲು ಅಷ್ಟೇ ಸಹ ಹಾಕೊಂಡಿತ್ತು ದನಿಗೆ ಅಂತ. ಇಲ್ಲಿ ತಿರ್ಗಾಡಕ್ಕಾಗಲ್ಲ, ಒಯ್ಯ ಮುದುಕರು ಅಂತ ಹೊರಕ್ಕೆ ಮಾಡೋಕ್ಕೆ ಹಾಕಲ್ಲ ಅಂತ ಏನೋ ಹಾಕೊಂಡು.